ಅವನರಿಯ ಮೇಲೆ ಮನವಾಯ್ತು ನಿನಗೆ.
ಹೋಗಾತ.
ಆ ಆ ಅವನರಿಯ ಮೇಲೆ ಮನವಾಯ್ತು ನಿನಗೆ.
ಏನಿದು
ಕಿವಿಯ ನಿನಗಲಿಗೆ, ಕಿವಿಯ ನಿನಗಲಿಗೆ ಯಾಕ ಬೇಡಲಾಗಿದೆ? ಇನ್ನೊಳಗಿಂಗೇನ ಹೇಳುವವಳಲ್ಲ, ಚೆನ್ನಾಗಿ ಬೇಡ ಕಡನೆ ನೀನಲ್ಲ. ಆ ಆ
ರಮಣ?
ರಮಣಿ,
ಆಶ್ಚರ್ಯ ಪರಮಾಶ್ಚರ್ಯವೇ ಆಗುತ್ತಾ ಇದೆ.
ಯಾಕೆ?
ತುಂಬಿದಂತಹ ಸಭೆಯು ದೂರದಿಂದಲೇ ನಿಮ್ಮ ನಗುಮುಖವನ್ನು ಕಂಡು ಹತ್ತಿರ ಬಂದಿದ್ದೇನೆ.
ಆ ಏನು?
ಭಾಮೆಗೆ ನಿಮ್ಮ ನಗುವಿನ ಮುಖದಲ್ಲಿ ಇವತ್ತು ಏನೋ ಒಂದು ಚಮತ್ಕಾರ ಅಡಗಿದೆ ಎಂಬುದಾಗಿ ಭಾಸವಾಗುತ್ತಾ ಇದೆ.
ಯಾಕೋ?
ಆಲೋಚನೆ ಮಾಡಿದೆ, ಅರ್ಥೈಸಿಕೊಂಡೆ ಸ್ವಾಮಿ.
ಏನು? ಏನು?
ನಾನು ಇರುವಾಗಲೂ ಮತ್ತೊಂದು ವಿಷಯದ ಬಗ್ಗೆ ಆಲೋಚನೆ ಮಾಡುತ್ತಾ ಇದ್ದರೆ ಅದು ಮತ್ತೊಬ್ಬಳು ನಾರಿಯೇ ಹೌದು.
ಆ ಏ ಓಹೋ,
ತುಂಬಿದಂತಹ ಸಭೆಯಲ್ಲಿ ಅದೆಷ್ಟು ನಾರಿಮಣಿಯರು ಕಂಗೊಳಿಸುತ್ತಾ ಇದ್ದಾರೆ.
ನಿಜ.
ಅದರಲ್ಲಿ ಓರ್ವಾಕೆಯ ಮೇಲೆ ಆಕೆಯ ರೂಪಲಾವಣ್ಯ ನಿಮಗೆ ಸೆಳೆಯಿತು.
ಆ ಆ ಆ
ಆಕೆಯನ್ನು ಆಲೋಚನೆ ಮಾಡಿ ನಗುವುದು ಸ್ವಾಮಿ, ಅಥವಾ ಬೇರೆ ಯಾವುದಾದ್ರೂ ಗುಪ್ತ ವಿಚಾರ ಇದ್ದರೆ ಖಂಡಿತವಾಗಿ ಯಾರಲ್ಲಿಯೂ ಹಂಚುವುದಿಲ್ಲ, ಯಾರಲ್ಲಿಯೂ ಹೇಳುವುದಿಲ್ಲ.
ಹ್ಮ್ ಆ ಏ ಏ ಏ
ಸಕಲ ವಿಚಾರವನ್ನು ನನಗೆ ತಿಳಿಸಬಹುದು ಸ್ವಾಮಿ.
ಹೇಳಲಿ ಅಮ್ಮ.
ಹ್ಮ್.
ತರುಣಿಗೆ ನಮ್ಮ ನಗರದ ಹೊರಗೆ ಆ ಆ ತರುಣಿಗೆ ನಮ್ಮ ನಗರದ ಹೊರಗೆ ಪರಿಶೋಭಿಸುತ್ತೀಹ ನಗರದೊಳಗೆ ವಲಯದಿ ವೇಷವ ಆದಿಹಾದರನು ವಲಯದಿ ವೇಷವ ಆದಿಹಾದರನು ತಿರು ಕೊಯ್ದು ನಗುವುದರಿಯವೋ.
ಏನು ವಿಷಯ? ಯಾವ ಅನಾರಿಯಾಗಿ
ಸಭೆಯ ಮಧ್ಯದಲ್ಲಿ ಕುಳಿತುಕೊಂಡಿದ್ದವಳು ನೀನು.
ಹ್ಮ್
ಪಕ್ಕನೆ ಎದ್ದು ಬಂದು ಪ್ರಶ್ನೆಯ ಸುರಿಮಳೆಯನ್ನ ಸುರಿಸುತ್ತಾ ಇದ್ದೀಯ.
ಹೌದು.
ನಗುವುದಕ್ಕೆ ಕಾರಣ ಏನು ಎಂಬ ಹಾಗೆ ಬಲವಾದ ಕಾರಣ ಇದೆ.
ಹಾ, ಏನು ಕಾರಣ ಸ್ವಾಮಿ?
ನೀನು ಹೇಳಿದ ಕಾರಣ ಯಾವುದೂ ಅಲ್ಲ.
ಹ್ಮ್
ನಮ್ಮ ನಗರದ ಹೊರಗಿರುವಂತಹ ಉಪವನದಲ್ಲಿ ಒಂದು ವಿಶೇಷ.
ಮಳೆ ಬರುತ್ತಾ ಉಂಟು, ಗಾಳಿ ಬೀಸುತ್ತಾ ಉಂಟು.
ಮಳೆ, ಚಳಿ, ಗಾಳಿ ಯಾವುದನ್ನೂ ಲೆಕ್ಕಿಸದೆ ಸನ್ಯಾಸಿಯವರು ಬಂದು ಕುಳಿತುಕೊಂಡವರಿದ್ದಾರೆ.
ಹ್ಮ್ ನಿಮ್ಮ ಭಕ್ತನಾಗಿರಬೇಕು ಸ್ವಾಮಿ.
ಖಂಡಿತ ನನ್ನ ಭಕ್ತನೂ ಹೌದು, ಸಂಬಂಧದಲ್ಲಿ ನನಗೆ ಭಾವನೂ ಹೌದು.
ಹ್ಮ್ ಸಂಬಂಧ ಉಂಟು.
ಅರ್ಜುನನೇ ಸನ್ಯಾಸಿಯಾಗಿ ಬಂದು ಕುಳಿತುಕೊಂಡವನಿದ್ದಾನೆ.
ಸ್ಪರ್ಧೆ ಉಂಟ ಸ್ವಾಮಿ ಇಲ್ಲಿ ಯಾವ್ದಾದ್ರು?
ಒಂದು ರೀತಿಯ ಸ್ಪರ್ಧೆ ಎಂಬುದಾಗಿ ಹೇಳಿದ್ರು ನಾನು ಬರುವುದಕ್ಕೆ ಹೇಳಿದವ ನಾನೇ ಇದ್ದೇನೆ.
ವೇಷ ಮಾಡಿಕೊಂಡು ಬಂದಿದ್ದಾನೆ ಅಂತ ಹೇಳಿ ಆ
ತಂಗಿಯಾದ ಸುಭದ್ರೆಯನ್ನು ಕೌರವನಿಗೆ ಕೊಟ್ಟು ಮದುವೆ ಮಾಡುತ್ತೇನೆಂಬ ಹಾಗೆ ಅಣ್ಣ ಬಲಭದ್ರದೇವ ಕೌರವನಿಗೆ ಮಾತು ಕೊಟ್ಟವನಿದ್ದಾನೆ.
ನಿಜ.
ಆದರೆ ಇಲ್ಲಿ ನಡೆಯುವುದು ಮಾತ್ರ ಬೇರೆ.
ಹೇಗೆ?
ನಾಳೆ ಕೌರವ ಬಾಸಿಂಗವನ್ನು ಕಟ್ಟಿಕೊಂಡು ಮದುಮಗನಾಗಿ ಮದುವೆ ಮಂಟಪಕ್ಕೆ ಬರುವಾಗ ಮದುಮಗಳು ಇಲ್ಲಿರುವುದಿಲ್ಲ.
ಹ್ಮ್ ಆ
ಸನ್ಯಾಸಿಯಾಗಿ ಬಂದ ಅರ್ಜುನ ಕರೆದುಕೊಂಡು ಹೋಗಿರ್ತಾನೆ.
ಹ್ಮ್
ಸುಭದ್ರ ಕಲ್ಯಾಣ ಪಾರ್ಥನ ಜೊತೆಯಲ್ಲಿ ಆದ್ರೆ ಮದುಮಗನಾಗಿ ಬಂದ ಕೌರವನ ಮುಖಕ್ಕೆ ಮಸಿ ಬಡಿದ ಅನುಭವ ಆಗುತ್ತದೆ.
ಆ
ಇಂತಹ ಘಟನೆಯೊಂದು ನಡೆಯುತ್ತದಲ್ಲ ಎಂಬುದಾಗಿ ಮನದಲ್ಲಿ ಯೋಚಿಸಿ ನಗುವುದಕ್ಕೆ ಹೊರಟ ಹೊರತು ಬೇರೆ ಯಾವ ಕಾರಣವೂ ಅಲ್ಲ ಬಾಮ.
ಅರ್ಥೈಸಿಕೊಂಡೆ ಸ್ವಾಮಿ. ತಂಗಿಯ ಬದುಕು ಭದ್ರವಾಗಿರಬೇಕು ಎಂಬುದಾಗಿ ಅಣ್ಣನಾಗಿ ನಿಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತಾ ಇದ್ದೀರಾ.
ಖಂಡಿತ.
ಅದೇ ರೀತಿಯಲ್ಲಿ ಅತ್ತಿಗೆಯಾಗಿ ನನ್ನ ಕರ್ತವ್ಯವನ್ನು ಮಾಡಬೇಕು.
ಹ. ಏನದು?
ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂಬುದಾಗಿ ನೀವೇ ಸೂಚಿಸಬೇಕು.
ಮದುವೆಯ ಸಿದ್ಧತೆ ಆಗ್ಬೇಕು ತಾನೆ?
ಹೌದು.
ಆ ಕಡೆ ಹೋಗೋಣ. ಹೋಗೋಣ.
ಆದಿತು.
ವರಿಗೆಗಳ ಮಗಳ ಮಂಗಳ ಚಾರುಮಾರ ನಿತ್ಯ ಮಂಗಳ ಮಂಗಳ.